ಒಂದು ಎರಡು ಮೂರು ದಿವಸದಿಂದ ಅದು ಕೆಳಗಡೆ ಬಿದ್ದು ಹುಡುಕ್ತಾ ಇದ್ವಿ ಸತತವಾಗಿ. ಮೂರು ಮೂರನೇ ನಾಲ್ಕನೇ ದಿವಸ ಇವತ್ತು. ನಾವು ಇವ್ರನ್ನ ಏನು ಕೆಲವೊಂದಿಷ್ಟು ಆನೆಗುಂದಿಯಲ್ಲಿರುವಂಥ ಸ್ವಲ್ಪ ಕೆಲವೊಂದಿಷ್ಟು ಎಕ್ಸ್ಪರ್ಟ್ಸನ್ನು ಕರೆಸಿದ್ದು ಇದನ್ನು ಮಾಡಿದ್ವಿ. ಅದಾದಮೇಲೆ ನಿನ್ನೆ ಜೆ ಡಬ್ಲ್ಯೂ ಎಸ್ ಮ್ಯಾರೆಟ್ ಅವ್ರದ್ದು ಜೆ ಡಬ್ಲ್ಯೂ ಎಸ್ ಇದು J S W ಹಾಂ ಜಿಂದಾಲ್ದವ್ರ ಕಡೆಯಿಂದನೂ ಒಂದಿಷ್ಟು ಮಂದಿನ ಕರೆದು ಕೆಲಸ ಮಾಡಿಸ್ತಾ ಇದ್ವಿ.
J S W Jindal
ಇಲ್ಲಿಂದ ಅಲ್ಲಿವರೆಗೂ ಕನಿಷ್ಠ ಮೂರು ಕಿಲೋಮೀಟ್ರ್ವರೆಗೂ ಅದು ಲೆಂತ್ ಇದೆ ಅದಕ್ಕೆ ಹಳ್ಳ.
ಹಳ್ಳ ಉದ್ದದ
ಅದಕ್ಕೆ ಎಲ್ಲ ಕಡೆಯೂ ಹುಡುಗಿ ಹುಡುಕ್ತಾ ಇದ್ದೀವಿ, ಆ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ನಿಜವಾಗ್ಲೂ ಇದು ಒಂದು ದುರಂತ. ಅದು ನಿಜವಾಗ್ಲೂ ಸೇಫ್ಟಿಗಾಗಿ ಒಂದು ಟ್ರಸ್ ಇದನ್ನು ಮಾಡಿದರು.
ಕಟ್ ಮಾಡಾಗೈತೆ ಮಳೆ ನೀರು ಚರಂಡಿ
ಆಮೇಲೆ ಅದನ್ನು ಕ್ಲೀನ್ ಮಾಡೋ ಸಲುವಾಗಿ ಕಟ್ ಮಾಡಿದ ಮೇಲೆ ಅಲ್ಲಿ ಲೋಕಲ್ದವರೇ ಅದನ್ನು ಬೇಡ ಈಗ ಹಾಕೋದು ಬೇಡ ಅಂತಂದು ಹಾಕ್ಸ್ಲಾರ್ದಕ್ಕೆ ಇದೊಂದು ಅನಾಹುತ ಆಗೈತೆ.
ಡಿವೈಡ್ ಆಗ್ಬೇಕಾಗಿತ್ತು.
ಅದನ್ನು ಪ್ರಯತ್ನಗಳನ್ನು ಎಲ್ಲ ರೀತಿ ಪ್ರಯತ್ನಗಳು ಏನೇನು ಮಾಡ್ಬೇಕು ಮಾಡ್ತೀವಿ. ಮತ್ತು ಆ ತಾಯಿ ಆ ಹೆಣ್ಣು ಆ ಮಗುವಿನ ತಾಯಿಗೆ ಮುನ್ಸಿಪಾಲ್ಟಿ ಒಳಗೆ ಒಂದು ನೌಕರಿ ಕೊಡಬೇಕಂತ ನಾನು ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿ ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಅವ್ರಿಗೊಂದು ನೌಕರಿ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಅವರಿಗೆ ಪರಿಹಾರ ಕೊಡಬೇಕಾಗೈತೆ. ಇಲ್ಲೇ ಪುರಸ ನಗರಸಭೆಯಿಂದ ಪರಿಹಾರ ಭಾಳ ಇಲ್ಲ ನಾರ್ಮ್ಸ್ ಪ್ರಕಾರ. ಮುಖ್ಯಮಂತ್ರಿಗಳ ಒಂದು ವಿಶೇಷ ಅನುದಾನದೊಳಗೆ ಒಂದು ಐದು ಲಕ್ಷವರೆಗೂ ಪರಿಹಾರ ಕೊಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಮುಖ್ಯಮಂತ್ರಿಗಳ ಗಮನಕ್ಕೆ ಇವತ್ತು ಸಾಯಂಕಾಲ ತೊಗೊಂಬರ್ತೀನಿ. ತಗೊಂಬಂದು ಅದು ಎಷ್ಟಾಗತ್ತಂತ ಪರಿಹಾರನ ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಿಸ್ತೀನಿ.